ಗುಡ್ ಮಾರ್ನಿಂಗ್, ನಾನು udupa Properties Karnataka. ಇದು ಒಂದು ನಕ್ಷೆ ರೋಡು, ಗೌರ್ಮೆಂಟ್ ರೋಡು, ತುಂಬ ಅಗಲವಾಗಿದೆ. ಈ ಥರ ಇದ್ದರೆ ಇದಕ್ಕೆ ಡಾಂಬರೇ ಬೇಡ, ಆ ಮಟ್ಟಕ್ಕಿದೆ. ಓಕೆ, ಇದು ಕೆ ಆರ್ ನಗರದಿಂದ ಕೆ ಆರ್ ನಗರದಿಂದ ಕರೆಕ್ಟಾಗಿ ಸೆವೆನ್ ಕಿಲೋಮೀಟ್ರ್ ಆಗುತ್ತೆ. ಆ ಸೆವೆನ್ ಕಿಲೋಮೀಟ್ರಲ್ಲಿ ಸಿಕ್ಸ್ ಆ್ಯಂಡ್ ಹಾಫ್ ಆರೂವರೆ ಆರೂವರೆ ಕಿಲೋಮೀಟ್ರು ಬಸ್ ರೂಟು, ಡಾಂಬರ್ ರೋಡು. ಅಲ್ಲಿಂದ ಅಲ್ಲಿಂದ ನಾನ್ನೂರು ಮೀಟ್ರು ಅಂದರೆ ಆಲ್ಮೋಸ್ಟ್ ಹಾಫ್ ಕಿಲೋಮೀಟ್ರು ಈ ಥರ ನಕ್ಷೆ ರೋಡ್ ಬರ್ತಕ್ಕಂಥ ಮಡ್ ರೋಡ್ ಬರುತ್ತೆ. ಇದೀಗೇ ವಿಲೇಜ್ಗೆ ಕನೆಕ್ಟ್ ಆಗ್ತಕ್ಕಂಥ ಕನೆಕ್ಟಿವಿಟಿ ಕನೆಕ್ಟಿವಿಟಿ ರೋಡು. ಅಲ್ಲಿ ಮುಂದೆ ನಿಮಗೆ ಆ ಬೇವಿನ ಮರಗಳ ಸಾಲು ಕಾಣ್ತಾ ಉಂಟಲ್ಲ, ಅಲ್ಲಿ ಫೆನ್ಸಿಂಗ್ ಇದೆ, ಕಲ್ಲಿದೆ, ಅದೊಂದು ತೋಟ. ಆ ತೋಟದಿಂದ ಈ ಕಡೆಗೆ ಇದು ಬಂದು ವೆಸ್ಟ್ ಫೇಸಿಂಗು, ಇದು ಈಸ್ಟು. ಈ ತೋಟ ಎಂಡಾದ ತಕ್ಷಣ ಮತ್ತೆ ಲ್ಯಾಂಡು ಲೆಫ್ಟ್ ಟರ್ನ್ ಆಗಿ ಅಲ್ಲೊಂದು ಮನೆ ಕಾಣ್ತದೆ ತಮಗೆ, ಬಹುಶಃ ಇಲ್ಲಿಂದ ಕಾಣ್ಬೋದು ಅಂತ ಕಾಣುತ್ತೆ. ಆ ಮನೆ ಇದೆಯಲ್ಲ, ಮರದ ಮಧ್ಯೆ ಮನೆ, ಅಲ್ಲಿ ಗಂಟ ಬರುತ್ತೆ. ಸೊ ಈ ಲ್ಯಾಂಡು ತುಂಬಾ ಚೆನ್ನಾಗಿದೆ. ಈಸ್ಟ್ಗೆ ತುಂಬಾ ಡೌನ್ ಇದೆ, ಪೂರ್ವ ದಿಕ್ಕಲ್ಲಿ ತುಂಬಾ ಡೌ ಡೌನ್ ಇದೆ. ನಿನ್ನೆ ಅದ್ಧೂರಿ ಮಳೆಯಾಗಿದೆ. ಈ ಥರ ಸಾಯಿಲ್ ಬರುತ್ತೆ. ಅಂದರೆ ಭೂಮಿಯಲ್ಲಿ ಸಣ್ಣ ಸಣ್ಣ ಕಲ್ಲಿದೆ. ಈ ಥರ ಕಲ್ಲಿದ್ರೇ ಮಜಾ. ಅಂದರೆ ಒಳ್ಳೆ ಫಸಲು ತೆಗಿಬೇಕಾದ್ರೆ ಕಲ್ಲಿರ್ಬೇಕು ಯಾವಾಗಲೂ, ಮತ್ತು ನೀರು ಸಿಗುತ್ತೆ ಕಲ್ಲಿದ್ದರೆ. ಬರೀ ಮಣ್ಣಲ್ಲಿ ನೀರು ಡೌಟು. ಹಾಗಾಗಿ ಒಳ್ಳೆ ಭೂಮಿ. ಈ ಥರ ಒಂದೆರಡು ಉಳುಮೆ ಮಾಡಿಬಿಟ್ರೆ ಕಲ್ಲೆಲ್ಲ ಮಾಯ ಆಗ್ಬಿಡುತ್ತೆ ಆಟೋಮೆಟಿಕಲಿ. ಈ ಕಲ್ಲು ಇದು ಈ ಥರ ಸಾಯಿಲ್ ಬರುತ್ತೆ, good fertile soil, red soil. But ನೀರು ಸಿಗುತ್ತೆ. ಈಗ ಸುತ್ತ ನೀವು ತೆಂಗಿನ ತೋಟಗಳೆಲ್ಲ ಕಾಣ್ಬೋದು, ಪಕ್ಕದಲ್ಲಿ ಕೂಡ ತೆಂಗಿನ ತೋಟ. So depending on there are cultivation depending on borewell. ಕೆಲವು ಕಡೆ ಒಂದು ಸ್ವಲ್ಪ ಕಲ್ಲು ಜಾಸ್ತಿ ಇದೆ. ಕಲ್ಲಂದರೆ ಬಂಡೆ ಅಲ್ಲ, ಕಲ್ಲು. ಅದನ್ನು ರಿಮೂವ್ ಮಾಡ್ಕೊಂಡ್ರೆ ಆಯಿತು, ತೊಂದರೆ ಇಲ್ಲ. ಹಂಗೆ ಒಂದು ಎರಡು ಮೂರು ಕಲ್ಟಿ ಇದು ಉಳುಮೆ ಮಾಡಿಬಿಟ್ರೆ ಕಲ್ಲೆಲ್ಲ ರಿಮೂವ್ ಆಗುತ್ತೆ. ಇನ್ನು ಉಳಿದಂತೆ ಲ್ಯಾಂಡು ಈಸ್ಟ್ ಕಡೆ ತುಂಬ ಡೌನ್ ಇದೆ. According to vastu this is land is vastu ಪ್ರಕಾರ ಚೆನ್ನಾಗಿದೆ ಅಂತ ಹೇಳ್ಬೋದು. ಮತ್ತು ಇಲ್ಲಿಂದ ಜಸ್ಟ್ ಒಂದು ಕಿಲೋಮೀಟ್ರ್ ಒಂದು ದೊಡ್ಡ ವಿಲೇಜ್ ಬರುತ್ತೆ. ಅಲ್ಲೆಲ್ಲ ಎಲ್ಲ ಜನರಲ್ ಕ್ಯಾಟಗರಿ ಜನಗಳು ವಾಸ ಮಾಡ್ತಕ್ಕಂತಹ ಒಂದು ಗ್ರಾಮ. ಅಲ್ಲಿಂದ ಅದು ಕೆ ಆರ್ ನಗರ ಕನೆಕ್ಟ್ ಆಗುತ್ತೆ. ಕರೆಕ್ಟಾಗಿ bus stand, K R Nagar bus ಸ್ಟ್ಯಾಂಡಿಗೆ seven kilometre beautiful road. ಅದ್ರಲ್ಲಿ ಆರೂವರೆ ಆರೂವರೆ ಕಿಲೋಮೀಟ್ರು ಡಾಂಬರ್ ರೋಡು, ಬಸ್ ರೂಟು. ಇನ್ನು ಉಳಿದಂತೆ ನಾನ್ನೂರು ಮೀಟ್ರು ಮಡ್ ರೋಡು. ತುಂಬ ಚೆನ್ನಾಗಿದೆ.
ಆಪೋಸಿಟ್ಟು ವಿಲೇಜ್ಗೆ ನೀರು ಸಪ್ಲೈ ಮಾಡ್ತಕ್ಕಂಥ ಒಂದು ವಾಟರ್ ಟ್ಯಾಂಕ್ ಇದೆ. ಅದು ಡ್ರಿಂಕಿಂಗ್ ಅದೇ ವಿಲೇಜು. ಅಲ್ಲಿ ಕಾಣ್ತಾ ಅಲ್ಲೊಂದು ವಾಟರ್ ಟ್ಯಾಂಕ್ ಕಾಣ್ತಿದೆಯಲ್ಲ, ಅದು ವಿಲೇಜು. ಅಲ್ಲಿ ಜಸ್ಟ್ ಒಂದು ಕಿಲೋಮೀಟ್ರು. ಸೊ ಎಂಟೈರ್ ಲ್ಯಾಂಡಲ್ಲಿ ಪೈಪ್ಲೈನ್ ಆಗಿದೆ, ಬೋರ್ವೆಲ್ ಇದೆ. ಎಂಟೂವರೆ ಎಕರೆ ಜನರಲ್ಲು ಕ್ಲಿಯರ್ ಡಾಕ್ಯುಮೆಂಟ್ ಇರ್ತಕ್ಕಂಥ property. K R Nagar bus ಸ್ಟ್ಯಾಂಡಿಗೆ ಕೇವಲ ಏಳು ಕಿಲೋಮೀಟ್ರ್ ಆಗುತ್ತೆ.
ಇದೆಲ್ಲ ಸರ್, ಎರಡು ಎರಡು ಫುಲ್ ಇದ್ದಿತ್ತು.
ಪೈಪ್ಲೈನ್ ಆಗಿದೆ, ಅದೆಲ್ಲ ಸೇರ್ಕೊಳ್ಳುತ್ತೆ. ಮುಂದೆ ತೆಂಗಿನ ತೋಟ, ಅದು ಕೂಡ ಡಿ ಅದು ಕೂಡ ಡಿಪೆಂಡಿಂಗ್ ಆನ್ ಬೋರ್ವೆಲ್ಲು.
ನಾವು ಊಟ ಮಾಡ್ಕೊಂಡು ಮನೆ ಮಾಡ್ಕೊಂಡು ಸಾಕಾಗೈತೆ ಮಳೆ ಮಾತ್ರ. ನೆನ್ಕೋಬೇಕು.
ಇದೆಲ್ಲ ಸೇರ್ಕೊಳ್ಳುತ್ತೆ. ಬೋರ್ವೆಲ್ ಇದೆ, ಪವರ್ ಇದೆ, ಟ್ರಾನ್ಸ್ಫಾರ್ಮರ್ ಇದೆ.
ಅಲ್ಲಿ ಟ್ರಾನ್ಸ್ಫಾರ್ಮರ್ ಅಲ್ಲಿ ಕೆಳಗಡೆ, ಅಲ್ಲಿ ಟ್ರಾನ್ಸ್ಫಾರ್ಮರ್ ಇದೆಯಲ್ಲ, ಅಲ್ಲಿ ತಗೊಂಡು ಇಲ್ಲಿ ಬಾಕ್ಸು ಅಲ್ಲಿ ಹಾಕೊಂಡು ಎಳ್ಕೊಂಡು ಅಲ್ಲಿ ಬದರಿಗೆ
ಲ್ಯಾಂಡ್ ತುಂಬ ಚೆನ್ನಾಗಿದೆ.
ಹ್ಞೂ ಎಂಟೂವರೆ ಎಕರೆ ಬರ್ಬೇಕಲ್ಲ.
ಈಸ್ಟ್ಗೆ ವೆಸ್ಟ್ ಕಡೆಯಿಂದ ಈಸ್ಟ್ಗೆ ತುಂಬಾ ಗ್ರ್ಯಾಜಲ್ಲಿ ತುಂಬಾ ವ್ಯಾಲಿ ಟೈಪ್ ಡೌನ್ ಇದೆ. ಈ ಥರ ಇದ್ದರೆ ಫೈನ್ ಲ್ಯಾಂಡ್.
ಹಾಂ, ಉತ್ತಿರೋದು. ಹ್ಞೂ, ಇಲ್ಲ ಇಲ್ಲ, ಉತ್ತಿರೋವರೆಗೆ ಹಿಂಗೆ ಹೋಗಿ ಹೊಟ್ಟೆ ಬರ್ತದೆ, ಹಿಂಗೆ ಬಂದು ಹಿಂಗೆಲ್ಲ ಬಂದು ಇಲ್ಲಿ ಏನು ಉತ್ತಿರೋದು ಹಿಂಗೆ ಬಂದು ಈ ಥರ ಬರ್ತದೆ.
ಒಂದು borewell, sufficient water, three inches ನೀರಿದೆ ಅಂತ ಹೇಳ್ತಾ ಇದ್ದಾರೆ ಅಕಾರ್ಡಿಂಗ್ ಟು ಲೋಕಲಿಸ್ಟು.
ನೀರು ಜ್ವರ ಬಂದು ನಾನು ಆಗಲೇ ನೋಡ್ಕೊಂಡು ನೀರು ಜ್ವರ ಬಂದದೆ, ನೀರು ಜ್ವರ ಬಂದದೆ ಆಗಲೇ ನೋಡ್ಕೊಂಡೆ ನಾನು. ಹಿಂಗಾಕ ನಾನು ಒಳ್ಳೆ ನೀರು.
ಅದೇ ಬೋರ್ವೆಲ್ಲು ಅಲ್ಲಿ ಕಾಣ್ತಾ ಇದೆಯಲ್ಲ, ಅದು ಜಂಕ್ಷನ್ ಬಾಕ್ಸು. ಇಲ್ಲಿ ಬೋರ್ವೆಲ್ ಇದೆ ನೋಡಿ, ಇದು ಬೋರ್ವೆಲ್ಲು. ಅದು ಬಂದು transformer, individual transformer. Thank you.